ಯಾವಾಗೆಲ್ಲ ಅಧರ್ಮ ಹೆಚ್ಚಾಗುವುದೋ ಆಗಲೆಲ್ಲ ಅವನು ಅವತಾರವೆತ್ತುತ್ತಾನೆ. ರಾಮನಾಗಿ ಮತ್ತು ಕೃಷ್ಣನಾಗಿ ಮಾತ್ರವಲ್ಲ, ಮಹಾವಿಷ್ಣುವು ಮೀನಿನ ರೂಪದಲ್ಲಿ ಅವತಾರವೆತ್ತಿದನು. ದೇವತೆಗಳು ಮತ್ತು ಅಸುರರು ಕ್ಷೀರಸಾಗರವನ್ನು ಮಥಿಸಿದರು. ಮಂದರ ಪರ್ವತವು ಸಮುದ್ರದಲ್ಲಿ ಮುಳುಗಿಹೋಯಿತು. ಆಮೆಯಾಗಿ ಅವತರಿಸಿ ಅವನು ಅಮೃತವನ್ನು ನೀಡಿದನು. ಹಿರಣ್ಯಾಕ್ಷನು ಭೂಮಿಯನ್ನು ಸಮುದ್ರದಲ್ಲಿ ಬಚ್ಚಿಟ್ಟನು. ಅವನು ವರಾಹದ ರೂಪವನ್ನು ತಾಳಿ ಯುದ್ಧ ಮಾಡಿದನು. ಅವನು ಭೂಮಿಯನ್ನು ರಕ್ಷಿಸಿ ಜಗತ್ತನ್ನು ಕಾಪಾಡಿದನು. ಅವನು ಭಕ್ತ ಪ್ರಹ್ಲಾದನನ್ನು ರಕ್ಷಿಸಲು ಬಂದನು. ಮಾನವನೂ ಅಲ್ಲ, ಮೃಗವೂ ಅಲ್ಲ, ಅವನು ನರಸಿಂಹನಾಗಿ ಸಂಹರಿಸಿದನು. ಚಕ್ರವರ್ತಿಯಾದ ಮಹಾಬಲಿಯು ಮೂರು ಲೋಕಗಳನ್ನು ಆಳಿದನು. ಅವನು ವಾಮನನಾಗಿ ಬಂದು ಮೂರು ಹೆಜ್ಜೆ ಭೂಮಿಯನ್ನು ಕೇಳಿದನು. ಅವನು ಬೃಹದಾಕಾರವನ್ನು ತಾಳಿ ಬ್ರಹ್ಮಾಂಡವನ್ನು ಅಳೆದು ಧರ್ಮವನ್ನು ಸ್ಥಾಪಿಸಿದನು. ಕ್ಷತ್ರಿಯ ರಾಜರ ಅಹಂಕಾರವೂ ಹೆಚ್ಚಾಯಿತು. ಅವನು ಪರಶುರಾಮನಾಗಿ ಅವತರಿಸಿ ಅವರನ್ನು ನಾಶಮಾಡಿದನು. ಅವನು ಅಹಂಕಾರವನ್ನು ನಾಶಮಾಡಿ ಶಾಂತಿಯನ್ನು ಸ್ಥಾಪಿಸಿದನು. ಕಲಿಯುಗದ ಕೊನೆಯಲ್ಲಿ ಅಧರ್ಮವು ತನ್ನ ಉತ್ತುಂಗವನ್ನು ತಲುಪುತ್ತದೆ. ಅವನು ಸತ್ಯಯುಗವನ್ನು ಪ್ರಾರಂಭಿಸುತ್ತಾನೆ. ಪ್ರತಿಯೊಂದು ಯುಗದಲ್ಲೂ ಅವನು ರಕ್ಷಿಸಲು ಬರುತ್ತಾನೆ.